Mandya ಜಿಲ್ಲೆಗೆ ಏನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಕೇಂದ್ರದಲ್ಲಿ ನಾನು ಇನ್ನೂ ಇನ್ನೂ ಮೂರು ವರ್ಷದ ಅವಧಿ ಇದೆ. Mandya ಜಿಲ್ಲೆಗೆ ಏನು ಮಾಡಬೇಕು ಅನ್ನೋದು ಅವರಿಂದ ನಾನು ಹೇಳಿಸ್ಕೊಂಡು ಮಾಡಬೇಕಾಗಿಲ್ಲ. ನನಗೂ ಸ್ವಲ್ಪ ಪರಿಜ್ಞಾನ ಇದೆ. ಜನತೆಯ ನಿರೀಕ್ಷೆ ಏನಿದೆ ಆ ನಿರೀಕ್ಷೆಯನ್ನು ತಲುಪಲಿಕ್ಕೆ ನಾನೇನು ಮಾಡಬೇಕು, ಕರ್ತವ್ಯ ಏನು ಮಾಡಬೇಕು ಅದು ಮಾಡೋಣಂತೆ. ಅವ್ರಿಗೆ ನಾನು ಉತ್ತರ ಕೊಡಬೇಕಾದ
ಅಂದ್ರೆ ವಾಸ್ತವವಾಗಿ ಏನ್ ನಡೀತಾ ಇದೆ ಸರ್ ಅಂತೇಳಿ
ಅಲ್ಲ ಅಲ್ಲ ಸರ್, ಕುಮಾರಸ್ವಾಮಿ ಅವರು ಬರೀ ಬಾಯಲ್ಲಿ ಹೇಳ್ತಿದಾರೆ. ಕಂಪನಿಯಿಂದ ನೇರವಾಗಿ ಅರ್ಜಿ ಹಾಕ್ಸ್ಬೋದಾಗಿತ್ತು, ಆದ್ರೆ ಕುಮಾರಸ್ವಾಮಿ ಅವರು ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ.
ನಾನೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ. ಈಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಇಮ್ಮಿಡಿಯೇಟಾಗಿ ಪಾಪ ಇವ್ರ ಆಸೆ ನೆರವೇರಿಸ್ಬೇಕಲ್ಲ, ಇವ್ರ ಆಸೆ ನೆರವೇರ್ಸೋಕ್ಕೋಸ್ಕರಲೇ ನನ್ನದೇ ಆದಂಥ ಇಲಾಖೆಯಲ್ಲಿ ಐನೂರು ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಇಶ್ಯೂಗೆ ಈಗಾಗಲೇ ನಾನು ಚಾಲನೆ ಕೊಟ್ಟಿದ್ದೇನೆ. ಮುಖ್ಯಮಂತ್ರಿಗಳಿಗೆ ಪತ್ರನೂ ಬರೆದಿದ್ದೀನಿ. ಆದೇಶ ಜಿ ಒ ಎನ್ ಇಶ್ಯೂ ಮಾಡಿದ್ದೀವಿ. ಆ ಒಂದು ಎ ಆರ್ I ಎನ್ನಿಂದ ಕೆಲ ಒಂದು ಯೂನಿಟ್ ಹಾಕಲಿಕ್ಕೆ ಆ ಆದೇಶನೂ ಮುಖ್ಯಮಂತ್ರಿ ಕಾಪಿ ತಲುಪಿಸಿದ್ದೀವಿ. ಈಗ ಗೊತ್ತು ಏನು ಉಲ್ಲೇಖ, ಜಾಗ ಕೊಡಿ ಅಂತಲೇ ಹೇಳಿದ್ದೀನಿ.
ಏನಂತ ಉಲ್ಲೇಖ ಇದೆ ಸರ್ ಲೆಟ್ರಲ್ಲಿ ಅಂತೇಳಿ? ಅವ್ರು ಹೇಳ್ತಾ ಇರೋಂಥದ್ದು ನೇರವಾಗಿ ಕಂಪ್ನಿ ಕಂಪ್ನಿಯವ್ರು ಬರೀಬೇಕು, ಕುಮಾರಸ್ವಾಮಿ ಅವರಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಎ ಎ ಆರ್ ಐ ಕೇಂದ್ರ ಸರ್ಕಾರದ ಹೆವಿ ಇಂಡಸ್ಟ್ರಿಯ ಸ್ವಾಧೀನದಲ್ಲಿರ್ತಕ್ಕಂಥ ಸಂಸ್ಥೆ. ಆ ಸಂಸ್ಥೆಗೆ ಜಾಗ ಕೊಡಿ ಅಂತೇಳಿ ಕೇಂದ್ರದ ಜವಾಬ್ದಾರಿಯುತವಾದಂಥ ಮಂತ್ರಿಯಾಗಿ ಪತ್ರ ಬರೆದಿರೋದು. ನನ್ನ ಇಲಾಖೆಯಿಂದಲೇ ಮಾಡ್ತೀವಿ ಅಂತ. ನಾನು ಬರೀದೆ ಇನ್ಯಾರ ಕೈಲಿ ಬರೆಸ್ತೀರಿ? ಇಲ್ಲೆಲ್ಲ ಬಂದು ಹೇಳ್ತಾರೆ ನಿಮ್ಮ ಹತ್ರ, ಅಲ್ಲೆಲ್ಲ ನೂರು ಎಕರೆ ಕೊಡಿ. ಇವ್ರು ಎಮ್ ಎಲ್ ಎಗಳಿಗೆ ಕೊಡೋಕ್ಕೆ ಪವರ್ ಇದೆಯಾ? ನೂರು ಎಕರೆ ಇನ್ನೂರು ಎಕರೆ ಲ್ಯಾಂಡ್ ಕೊಡೋಕ್ಕೆ?
ಅಂದ್ರೆ ಕ್ಯಾಬಿನೆಟಲ್ಲಿ ಇಟ್ಟು ಇದು ಮಾಡ್ಕೊಡ್ತೀವಿ ಅಂತ ಸರ್. ಅದನ್ನು ಕ್ಯಾಬಿನೆಟಲ್ಲಿ ಇಟ್ಟು ಅಪ್ರೂವ್ ಮಾಡ್ಕೊಡ್ತೀವಿ ಅಂತ.
ಹಾಂ, ನೋ ಪ್ರೊಸೀಜರ್ ಇದೆಯಲ್ಲ ಕೆ ಡಿ ಬಿದು, ಅಲ್ಲಿಂದ ತೀರ್ಮಾನಗಳಾಗಬೇಕಲ್ವಾ?
ಈಗ ಅದೇ ಸಹ ಅವರು ಹೇಳ್ತಿರೋದು.
ನೀವು ಒಂದು ಒಂದು ಬ್ರದರ್, ಇವತ್ತು Mandya ಜಿಲ್ಲೆಯಲ್ಲಿ ನಾನು ಹಲವಾರು ಮೀಟಿಂಗ್ ಮಾಡಿದಾಗ ನಿಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಲ್ಯಾಂಡ್ ಹುಡುಕ್ಬೇಕು ಸರ್, ಲ್ಯಾಂಡ್ ಇಲ್ಲ ಲ್ಯಾಂಡ್ ಇಲ್ಲ ಅಂತ ಹೇಳ್ಕೊಂಬಂದರು. ಈಗ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ. ಅವ್ರು ರಾಜಕೀಯ ಮಾಡ್ಕೊಳ್ಳಿ, ನನಗೆ ಅವ್ರಿಗೆ ಉತ್ತರ ಕೊಡಲ್ಲ. Mandya ಜಿಲ್ಲೆಯಲ್ಲಿ ಯಾವ ಭಾಗದಲ್ಲಿ ನೀವು ಕೆ ಡಿ ಬಿಯಿಂದ ಒಂದು ಇಂಡಸ್ಟ್ರಿಯಲ್ ಲೇಔಟ್ನ ಮೊದಲು ತೆಗಿಬೇಕಲ್ಲ ನೀವು. ಇಂಡಸ್ಟ್ರಿಯಲ್ ಲೇಔಟ್ ಫಾರ್ಮ್ ಮಾಡಿ ಆಮೇಲೆ ಬರ್ತಾರೆ. ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು ನನಗೆ. ಈಗ ನಾನು ಯಾವ ರೇರ್ ಅರ್ತ್ ಮ್ಯಾಗ್ನೆಟ್ನ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಏನು ಕೆ ನಮ್ಮ ಇಲಾಖೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಮೊನ್ನೆ ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡಿದ್ದೀನಿ. ಸುಮಾರು ಇಪ್ಪತ್ತಾರು ಕಂಪನಿಗಳನ್ನ ಕರೆಸಿದ್ದೆ, ಮೀಟಿಂಗ್ ಮಾಡಿದ್ದೀನಿ ಮೂರು ಗಂಟೆ ಈಗ ಒಂದು ಹದಿನೈದು ದಿವಸದಿಂದ. ಐದು ಜನಕ್ಕೆ.